ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈ ಈ ತರಗತಿಯಲ್ಲಿ ನಾನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಕಾರ್ವಲೋ ಅನ್ನುವಂತಹ ಮುಂದುವರಿದ ಭಾಗ ಹದಿಮೂರು ಅಧ್ಯಾಯ ಇಪ್ಪತ್ತೈದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಕಾರ್ವಲೋ ನಮ್ಮ ಜಿಲ್ಲೆಯ ಭೂಪಟ ತರಿಸಿಕೊಂಡು ನಾರ್ವೆ ಬಳಿಯ ಕಾಡಿನ ವಿಸ್ತೀರ್ಣ, ಉದ್ದ, ಅಗಲ, ಅದು ಹಬ್ಬಿರುವ ರೀತಿ ಇವುಗಳನ್ನೆಲ್ಲ ವಿವರವಾಗಿ ಅಭ್ಯಾಸ ಮಾಡುತ್ತಿದ್ದರು. ಅದು ಶಿರಡಿ ಘಾಟಿಯಿಂದ ಹಿಡಿದು ಚಾರ್ಮಡಿ ಘಾಟಿವರೆಗೂ ಇತ್ತು. ಅದರ ಅರ್ಧ ಭಾಗ ಘಾಟಿಯ ಕೆಳಗೂ ಇನ್ನರ್ಧ ಭಾಗ ಘಾಟಿಯ ಮೇಲೆ ಸಮುದ್ರ ಮಟ್ಟದಿಂದ ನಾಲ್ಕು ಸಾವಿರ ಅಡಿ ಎತ್ತರಕ್ಕೂ ಹಬ್ಬಿತ್ತು. ಎಂದರೆ ನೀವು ಕೋವಿ ಹಿಡಿದು ಶಿಕಾರಿಗೆ ಹೋಗುತ್ತೀರಲ್ಲ, ಆಗಲ್ಲ ಎಂದು ಕಡ ತುಂಡಾಗಿ ಉತ್ತರ ಹೇಳಿದರು. ಮಂದಣ್ಣ ಅಡಿಗೆಗೆ ಮತ್ತು ಇತರ ಕೆಲಸಗಳಿಗೆ ಎಂದು ಪ್ಯಾರನನ್ನು ಕರೆದು ಕರೆದೊಯ್ಯೋಣ ಎಂದ. ನಾನು ಅವನ ಆ ಹಂಚಿಕೆಯನ್ನು ಸಾಧ್ಯವೇ ಇಲ್ಲೆಂದು ತಿರಸ್ಕರಿಸಿದೆ. ಯಾಕೆಂದರೆ ಪ್ಯಾರ ಹುಡುಗಾಟಿಕೆ ಮಂಗಾಟಗಳಲ್ಲಿ ಎತ್ತಿದ ಕೈ. ಆದ್ದರಿಂದ ಅವನು ಮಂದಣ್ಣನ ಜೊತೆ ಸೇರಿದರೆ ನಮ್ಮ ಅನ್ವೇಷಣೆಯ ಉದ್ದೇಶವನ್ನೇ ಸಂಪೂರ್ಣ ಹಾಳು ಮಾಡಿ ಹಾಕುತ್ತಿದ್ದ. ನನ್ನ ಜೀಪಿನ ಟಾಪನ್ನು ತೆಗೆದು ಗಾ ಕಾಡಿನಲ್ಲಿ ದುರ್ಗಮ ಜಾಗಗಳಲ್ಲಿ ಓಡಾಡಿಸಲು ಸಾಧ್ಯವಾಗುವಂತೆ ಪರಿವರ್ತಿಸಿದೆ. ಒಂದು ಆರೆಯನ್ನು ಒಂದು ಸಬಲವನ್ನು ತೆಗೆದುಕೊಳ್ಳಬೇಕೆಂದು ಹೇಳಿದ. ಯಾಕೆಂದರೆ ಅವನು ತಿಳಿದಂತೆ ಆ ಹಾರುವ ಓತಿ ಮರ ಹತ್ತುವುದರಲ್ಲಿ ಅದ್ವಿತೀಯ ನೈಪುಣ್ಯ ತೋರುತ್ತಿತ್ತಂತೆ. ಕಾರ್ವಲೋ ಹೇಳಿದರು, ಕೇವಲ ಮಂಗನ ತರ ಮರ ಹತ್ತಿದರೆ ಸಾಲದು, ನಮ್ಮ ವೈಜ್ಞಾನಿಕ ಅನ್ವೇಷಣೆಯನ್ನು ಅರಿತು ಸಹಕರಿಸುವವನಾಗಬೇಕು ಎಂದು. ನಾನು ಎಷ್ಟು ಯೋಚಿಸಿದರೂ ಅಂಥವನೊಬ್ಬ ನನಗೆ ಹೊಳೆಯಲಿಲ್ಲ. ಕೊನೆಗೆ ಮಂದಣ್ಣನೇ ಓರ್ವ ವ್ಯಕ್ತಿಯನ್ನು ಕರೆತಂದ. ಅವನ ಹೆಸರು ಬಿರಿಯಾನಿ ಕರಿಯಪ್ಪ ಎಂದಂತೆ. ಅವನ ಕೆಲಸ ಅಡಿಗೆ ಮಾಡುವುದು, ಮದುವೆ, ಮುಂಜಿ, ತಿಥಿ, ತೊಟ್ಟಿಲು ಶಾಸ್ತ್ರ ಇತ್ಯಾದಿಗಳನ್ನೆಲ್ಲ ಎಲ್ಲೆಲ್ಲಿ ನಡೆಯುತ್ತವೆ ಪತ್ತೆ ಮಾಡಿ ಅಡುಗೆ ಕಾಂಟ್ರಾಕ್ಟ್ ವಹಿಸಿಕೊಂಡು ಅಡಿಗೆ ಮಾಡುತ್ತಿದ್ದನಂತೆ. ಆತನಿಗೆ ನಮ್ಮ ಊರಿನ ದೊಡ್ಡ ದೊಡ್ಡವರೆಲ್ಲ ದಿವಂಗತರಾದ ದಿನಾಂಕ ಬಾಯಿಪಾಠವಾಗಿ ಹೋಗಿತ್ತು.
ಮರ ಹತ್ತುವಂತಹ ಒಬ್ಬ ವೈಜ್ಞಾನಿಕವಾದಂತಹ ವ್ಯಕ್ತಿಯನ್ನ ಹುಡುಕ್ಬೇಕು ಅನ್ನುವಂಥದ್ದನ್ನ ಯೋಚಿಸ್ತಾರೆ. ಕೊನೆಗೆ ಮಂದಣ್ಣನೇ ಓರ್ವ ವ್ಯಕ್ತಿಯನ್ನ ಕರ್ಕೊಂಡು ಬರ್ತಾನೆ. ಅವನ ಹೆಸರು ಬಂದು ಬಿರಿಯಾನಿ ಕರಿಯಪ್ಪ ಅಂತ. ಕರ್ರಗೆ ಕುಳ್ಳಗಿದ್ದ ಈತ ತನಗೆ ಮರ ಹತ್ತುವುದು, ಶಿಕಾರಿ ಮಾಡುವುದು, ಈಜುವುದು, ಅಕ್ಕಿ ಹಿಡಿಯುವುದು ಇತ್ಯಾದಿ ಸಕಲವೂ ಬರುತ್ತದೆ ಎಂದು ಹೇಳಿದ. ಅವನು ಮದುವೆ ಸೀಸನ್ ಮುಗಿದ ನಂತರ ಶಿಕಾರಿಯನ್ನೇ ಕಸುಬನ್ನಾಗಿ ಮಾಡಿಕೊಂಡಿರುತ್ತಾನೆಂದು, ತನ್ನೊಡನೆ ಮಂದಣ್ಣ ಎಷ್ಟೋ ಸಾರಿ ದಿನಗಟ್ಟಲೆ ಕಾಡಿನಲ್ಲಿ ಕಳೆದಿದ್ದಾನೆಂದು ಹೇಳಿದ. ನಾನು ಪ್ರಭಾಕರನು ಬಿರಿಯಾನಿ ಭಕ್ತರಾದುದರಿಂದ ಅವನ ಹೆಸರಿಗೆ ನಾವು ಶರಣಾಗಿ ಹೋದೆವು. ನಮ್ಮ ಅನ್ವೇಷಣೆಗೂ ಬಿರಿಯಾನಿಗೂ ಯಾವುದೇ ಸಂಬಂಧವಿಲ್ಲದಿದ್ದರೂ ಬಿರಿಯಾನಿ ಕರಿಯಪ್ಪ ನಮ್ಮೊಡನೆ ಬರಲು ಅಭ್ಯಂತರವೇನೂ ಇಲ್ಲವೆಂದು ಕಾರ್ವಲರಿಗೆ ಸ್ಪಷ್ಟಪಡಿಸಿದೆವು. ಕರಿಯಪ್ಪನ ಎರಡು ಕಾಲುಗಳು ಬಾಳೆಕಾಯಿಯಂತೆ ಕಮಾನವಾಗಿ ಬಾಗಿದ್ದವು. ಅದು ಹೇಗೆ ಈ ಕಾಮ್ ಈ ಕಮಾನು ಕಾಲುಗಳಲ್ಲಿ ಈತ ವೇಗವಾಗಿ ಮರ ಹತ್ತುತ್ತಾನೆ ಎಂದು ಮಂದಣ್ಣನನ್ನು ಕೇಳಿದ್ದಕ್ಕೆ ಅವನು ಕರಿಯಪ್ಪ ಮರ ಹತ್ತಿಯೇ ಕಾಲುಗಳು ಕಮಾನಾಗಿ ಹೋದವೆಂದು ಹೇಳಿಬಿಟ್ಟ. ಕಾರ್ವಲೋ ಈ ಸಮಯದಲ್ಲಿ ಇನ್ನೂ ನಕ್ಷೆಗಳ ನಡುವೆಯೇ ಗುದ್ದಾಡುತ್ತಿದ್ದರು. ಹಾಸನದಿಂದ ಮಂಗಳೂರಿಗೆ ರೈಲು ಮಾರ್ಗ ಹಾಕಲು ಕಾಡೊಳಗೆಲ್ಲ ರಸ್ತೆಗಳನ್ನು ವ್ಯಾಪಕವಾಗಿ ಶಿರಡಿ ಘಾಟಿ ಬಳಿ ಮಾಡಿದ್ದರು. ಆ ದಾರಿಗಳಿಂದ ನಮ್ಮ ಅನ್ವೇಷಣೆಯನ್ನು ಆರಂಭಿಸಿ ಚಾರ್ಮಡಿ ಬಳಿ ಬೆಕ್ಕಿ ಬೆಂಕಿ ಕಡ್ಡಿ ಮರ ಸಾಗಿಸಲು ಮಾಡಿರುವ ಒಂದು ಸಣ್ಣ ಕಾಡು ದಾರಿಗೆ ಸೇರಿ ಅಲ್ಲಿಂದ ಮುಂದುವರಿದು ಮಂಗಳೂರು ಬೆಂಗಳೂರು ಹೈವೇ ತಲುಪುವುದು ಎಂದು ಲೆಕ್ಕ ಹಾಕಿದ್ದರು. ಇಷ್ಟರೊಳಗೆ ಆ ಪ್ರಾಣಿಯ ಸಂದರ್ಶನ ನಮಗೆ ಆಗಿಯೇ ಆಗುತ್ತದೆಂದು ಅವರ ತೀರ್ಮಾನವಾಗಿತ್ತು. ಮಂದಣ್ಣ ಹೇಳಿದ್ದ, ಅದೆಲ್ಲ ಅನಾವಶ್ಯಕ, ಸುಮ್ಮನೆ ನನ್ನ ಹಿಂದೆ ಬನ್ನಿ, ನಾ ತೋರಿಸ್ಕೊಡ್ತೀನಿ, ಇಲ್ಲಿ ನೋಡಿ ಎಂದು. ಅವನು ಹೇಳುವ ದಾರಿಯಾದರೂ ನಾರ್ವೆಯಿಂದ ಹೊರಟು ಬೆಟ್ಟದ ಕಿಬ್ಬಿಯೊಳಗೆ ಚಾರ್ಮಡಿ ಕಡೆಗೆ ಬರುವ ದಾರಿಯಾಗಿತ್ತು. ಯಾವ ದಾರಿಯಾದರೇನು, ನೀನು ಖಂಡಿತ ತೋರಿಸುವ ಹಾಗಿದ್ದರೆ ನಡಿ ಎಂದೆವು. ಪ್ರಭಾಕರ ಎಲೆಕ್ಟ್ರಾನಿಕ್ ಫ್ಲಾಶ್, ಒಂದು ಟೆಲಿಕ್ಯಾಮ್ರಾ, ಒಂದು ಹದಿನಾರು ಎಂ ಎಂ ಮೂವಿ ಕ್ಯಾಮ್ರಾ, ಅನೇಕ ಸೆಟ್ ಲೆನ್ಸ್ಗಳು, ಇನ್ನು ಏನೇನೋ ವಿಚಿತ್ರ ಹೆಸರಿನ ಉಪಕರಣಗಳನ್ನು ಎಲ್ಲ ಒಟ್ಟು ಮಾಡುತ್ತಿದ್ದ. ನನಗೆ ಕಾರ್ವಲರ ಮತ್ತು ಪ್ರಭಾಕರನ ಸಿದ್ಧತೆಗಳೇ ಬೇಸರ ತರಿಸಿದವು. ನನಗೂ ಮಂದಣ್ಣನಿಗೂ ಇವರ ಪ್ರತಿಯೊಂದು ಸಿದ್ಧತೆಗಳು ಅನಗತ್ಯವಾಗಿ ಕಾಣುತ್ತಿದ್ದವು. ಏಕೆಂದರೆ ನಮಗೆ ಕಾಡುಗಳನ್ನು ಅಲೆದಲೆದು ಚೆನ್ನಾಗಿ ಅಭ್ಯಾಸವಿದ್ದುದರಿಂದ ಅಲ್ಲಿ ಉಂಟಾಗುವ ಸಮಸ್ಯೆಗಳನ್ನು ಏನು ಮಾಡಿದರೂ ಊಹಿಸಲು ಅಸಾಧ್ಯ ಎಂದು ನಂಬಿದ್ದೆವು. ನಾವು ಅನುಕೂಲಕ್ಕಾಗಿ ಮಾಡಿಕೊಂಡವೇ ಅನಾನುಕೂಲದ ಮೂಲಗಳಾಗಿ ಪರಿವರ್ತನೆಯಾಗಲು ಸಾಧ್ಯವಾಗಿತ್ತು. ಕರಿಯಪ್ಪನನ್ನು ಏನೇನು ತಯಾರಿ ಮಾಡಿಕೊಂಡಿದ್ದಿ ಎಂದು ಕೇಳಿದ್ದಕ್ಕೆ ಒಂದು ಕತ್ತಿ, ಒಂದು ಜೋಡು ನಳಿಗೆ, ಕೇ ಕೇಪಿನ ಕೋವಿ ಎಂದ. ಅವನ ಕೋವಿಯನ್ನು ನೋಡಿದೆ, ಅದರ ಎಡಗಡೆಯ ನಳಿಗೆ ಒಡೆದು ಹೋಗಿತ್ತು. ಒಂದು ಬಲವಾದ ಹಂದಿ ಒಡೆಯಲು ಅದಕ್ಕೆ ತುಂಬಾ ಕೋವಿ ಮಸಿ ಹಾಕಿದ್ದನಂತೆ. ಹಂದಿಯೇನೋ ಬಂತು, ಇವನು ಒಡೆದ, ಆದರೆ ಮಸಿ ಆ ನಳಿಗೆಯ ಸಾಮರ್ಥ್ಯಕ್ಕಿಂತ ಮೀರಿದ್ದರಿಂದ ಆ ನಳಿಗೆಯ ಸ್ಫೋಟಗೊಂಡು ಕರಿಯಪ್ಪನ ಮೂಗಿನ ಬಳಿ ಕಣ್ಣಿನ ಕೆಳಗೆ ಅದರ ಉಕ್ಕಿನ ಚೂರೊಂದು ನಾಟಿ ಬಿಟ್ಟಿತ್ತಂತೆ. ಇಲ್ಲಿ ಮುಟ್ಟಿ ನೋಡಿ, ಈಗಲೂ ಗಟ್ಟಿಯಾಗಿ ಸಿಗ್ತದೆ ಎಂದು ಮೂಗಿನ ಪಕ್ಕವನ್ನು ಬೆರಳಿನಿಂದ ಒತ್ತಿ ತೋರಿಸಿದ. ನಾವೇನೂ ಅದನ್ನು ಒತ್ತಿ ನೋಡಲಿಲ್ಲ.
ಈ ಮಧ್ಯೆ ಒಂದು ದಿನ ಕಾರ್ವಲು ನೋಡಿ ನಮ್ಮ ಊಹೆ ತಪ್ಪಾಗಿದೆ ಎಂದರು. ಯಾಕೆ ಎಂದೆ. ಏನಿಲ್ಲ, ಅವತ್ತು ಮೌಮೌ ಬೀಗಳು ನಮ್ಮ ದೇಶದಲ್ಲಿ ಇಲ್ಲ ಎಂದಿದ್ದೆ. ಅದು ಸರಿ ಇಲ್ಲ, ನಮ್ಮಲ್ಲೂ ಇವೆ, ಆದರೆ ಕಾಕಿ ಬಟ್ಟೆ ಪೇಟ ಕಟ್ಟಿಕೊಂಡು ಪೊಲೀಸ್ ಅಂತ ಹೆಸರು ಹೆಸರಿಟ್ಕೊಂಡಿವೆ ಎಂದರು. ನನಗೆ ಸರಿಯಾಗಿ ಅರ್ಥವಾಗದೆ ಯಾಕೆ ಸರ್, ಏನಾಯ್ತು ಎಂದೆ. ಕಾರ್ವಲು ನೋಡಿ ಲಕ್ಷ್ಮಣ ಬಂದಿದ್ದ, ಒಬ್ಬ ಪೊಲೀಸ್ನವನು ಲಕ್ಷ್ಮಣ ನೋಡಿದ್ದಿ ನೋಡಿದ್ದೀರೋ ನಿಮ್ ಕೇಸು ನಿಲ್ಲಿಲ್ವಲ್ಲ ಎಂದು ಹೇಳಿದ್ದಕ್ಕೆ ಹೇಳಿದ್ನಂತೆ, ನಾವು ಈ ಕೇಸ್ ಹಾಕಿದ್ದು ಈ ಕಿಲಾಡಿ ನನ್ನ ಮಗನಿಂದೆ ಯಾರ್ಯಾರಿದ್ದಾರೆ ಪತ್ತೆ ಮಾಡೋದಿಕ್ಕಷ್ಟೇ, ಇನ್ನೊಂದ್ಸರಿ ಅಷ್ಟು ಜನರನ್ನು ಎಳಿತೀವಿ ನೋಡಿ ಅಂತ. ಲಕ್ಷ್ಮಣ ಬಂದು ನಿಮ್ಗೆ ತಿಳಿಸ್ ತಿಳಿದಿರ್ಲಿ ಸರ್ ಈ ವಿಷಯ, ನಮ್ಮೂರ್ ಪೊಲೀಸ್ನವರು ಅಂದ್ರೆ ಮಹಾ ಪೋಖ್ರಿಗಳು ಅಂತ ಹೇಳ್ಬೋದಾ ಎಂದರು. ನಾನು ಟಾಪಿಲ್ಲದ ಓಪನ್ ಜೀಪಿನಲ್ಲಿ ತಿರುಗುವುದನ್ನು ನೋಡಿ ಓಹೋ ಇದೇನೋ ಬಂತಲ್ಲಪ್ಪ ಹೊಸ ತರದ ಕಾಯಿಲೆ ಎಂದು ಅಂದುಕೊಂಡರು ಕೆಲವರು. ಸ್ಕೂಲ್ ಹುಡುಗರು ಓಹೋ ಸರ್ಕಸ್ ಜೀಪು ಅಂತ ಚಪ್ಪಾಳೆ ತಟ್ಟುತ್ತಾ ಓಡಿ ಬಂದರು. ನನ್ನ ಹೆಂಡತಿ ಅದರ ಟಾಪನ್ನು ಪುನಃ ಪ್ರತಿಷ್ಠಾಪಿಸುವವರೆಗೂ ಅದರಲ್ಲಿ ಕೂರುವುದಿಲ್ಲವೆಂದು ಪ್ರತಿಭಟಿಸಿದಳು. ಮೂಡಿಗೆರೆಯ ಮಾರ್ವಾಡಿಗಳು ಅವರ ಮದುವೆ ಮೆರವಣಿಗೆಗೆ ದಯಮಾಡಿ ಜೀಪನ್ನು ಬಾಡಿಗೆಗೆ ಕೊಡುತ್ತೀರಾ ಎಂದು ಗಂಟು ಬಿದ್ದರು. ಈ ಎಲ್ಲಾ ಕಿರಿಕಿರಿಗಳು ನನಗೆ ರೇಜಿಗೆ ಉಂಟು ಮಾಡಿದ್ದವು. ಆದರೆ ಕಾರ್ವಲೋ ಪ್ರಭಾಕರ ಇಬ್ಬರು ಮೀಟರು, ನ್ಯಾವಿಗೇಟರು, ಕ್ರೋನಾಮೀಟರು, ದಿಕ್ಸೂಚಿ, ಅಲ್ಟಾಮೀಟರು ಇದರಲ್ಲೇ ತೊಳಲಾಡುತ್ತಾ ಕುಳಿತಿದ್ದರು. ಅವರ ಮನಸ್ಸಿನಲ್ಲಿ ನಾವು ತೆಪ್ಪದ ಮೇಲೆ ಸಪ್ತಸಾಗರ ದಾಟಿ ದಾಟ ಹೊರಟಿದ್ದೇವೆಂದು ಭ್ರಮಿಸಿದ್ದರೋ ಏನೋ. ಆದರೆ ಈ ರೀತಿ ನಾಟಕೀಯವಾಗೇನೂ ನಮ್ಮ ಅನ್ವೇಷಣೆ ಆರಂಭವಾಗಲಿಲ್ಲ. ಒಂದು ದಿನ ಇದ್ದಕ್ಕಿದ್ದಂತೆ ಕರಿಯಪ್ಪ ತನ್ನ ಬೇಜವಾಬ್ದಾರಿತನದ ವಿಶ್ವರೂಪ ದರ್ಶನ ಮಾಡಿಸಿದ. ನಾರ್ವೆಯಿಂದ ಹೂವಣ್ಣ ಎಂಬುವನೊಬ್ಬನನ್ನು ಕಳಿಸಿದ್ದ. ಅವನು ಏದುತ್ತಾ ಉದ್ವೇಗದಿಂದ ರಾತ್ರೋರಾತ್ರಿ ಮೂಡಿಗೆರೆಗೆ ನಡೆದು ಬಂದವನು, ಕರಿಯಪ್ಪ ನೀವು ಹೇಳುತ್ತಿದ್ದ ಪ್ರಾಣಿಯನ್ನು ಕಟ್ಟಿಹಾಕಿದ್ದಾನಂತೆ, ಕೂಡಲೇ ಬರ್ಬೇಕಂತೆ ಎಂದು ಪ್ರಭಾಕರನ ಕೈಲಿ ಹೇಳಿದ. ನಮ್ಮ ಸಿದ್ಧತೆಗಳನ್ನೆಲ್ಲ ಇದ್ದಕ್ಕಿದ್ದಂತೆ ಅರ್ಥಹೀನವಾಗಿ ಹೋಯಿತು. ನಾರ್ವೆಗೆ ಹೋಗುತ್ತಿದ್ದಂತೆ ಕರಿಯಪ್ಪ ಎದುರುಗೊಂಡ. ನಾರ್ವೆಗೆ ಸಮೀಪದಲ್ಲಿ ಇದ್ದಲು ಸುಡುವ ಕುಂಪೊಂದು ಇತ್ತು. ಅಲ್ಲಿಗೆ ಶಿಕಾರಿಗೆ ಅಂತ ಕರಿಯಪ್ಪ ಹೋಗಿದ್ನಂತೆ. ಅಲ್ಲಿ ಇದ್ದಲು ಸುಡುವವ ಸೌದೆ ರಾಶಿಯಿಂದ ಸೌದೆಯನ್ನು ಕೂಪಿಗೆ ಸಾಗಿಸುತ್ತಿರ್ಬೇಕಾದ್ರೆ ಈ ಓತಿ ಸೌದೆ ರಾಶಿಯೊಳಗಿದ್ದಿದ್ದು ಓಡತೊಡಗಿತಂತೆ. ಆತ ಶಿಕಾರಿಗೆ ಬಂದಿದ್ದ ಕರಿಯಪ್ಪನನ್ನು ಕೂಗಿ ಕರೆದನಂತೆ. ಆ ಪ್ರಾಣಿ ಅಲ್ಲೇ ಇದ್ದ ಬಿಲದೊಳಗೆ ನುಗ್ಗುವುದರಲ್ಲಿದ್ದಾಗ ಆ ಇದ್ದಿಲು ಸುಡುವವ ಮರ ಎಳೆಯುವ ಮಿಣಿ ಹಗ್ಗ ತೆಗೆದುಕೊಂಡು ಅದರ ತಲೆ ಬಿಲದೊಳಗಿರಬೇಕಾದರೆ ಅದರ ಸೊಂಟಕ್ಕೆ ಕಟ್ಟಿಬಿಟ್ಟನಂತೆ. ಹಗ್ಗ ಎಳೆದು ಅದನ್ನು ಈಚೆಗೆ ತೆಗೆಯೋದಕ್ಕಾಗಲ್ ಆಗ್ಲೇನೋ ಪ್ರಾಣಿ ಅಂತ ನೋಡ್ದ್ಯಾ ಎಂದು ಮಂದಣ್ಣ ಕೇಳಿದ. ಎಲ್ಲಿಂದ ನೋಡ್ಲಿ, ನಾನು ಹೋಗೋದ್ರೊಳಗೆ ಅದು ದೊಣ್ಣೆ ಒಳಗೆ ಹೋಗಿ ಆಗಿತ್ತು ಎಂದ ಕರಿಯಪ್ಪ. ಹಾಗಿದ್ರೆ ಯಾವ ಪ್ರಾಣಿ ಅಂತ ನಿಂಗೆ ಹೇಗ್ ಗೊತ್ತಿರ್ಲಿಲ್ಲ, ನಾನು ಕಟ್ಟಿ ಹಾಕಿರುವ ಪ್ರಾಣಿ ಯಾವುದೆಂದು ಗೊತ್ತಿರ್ಲಿಲ್ಲ.
ನನಗೆ ಅವನ ಬೇಜವಾಬ್ದಾರಿತನಕ್ಕೆ ಕೋಪ ಬಂತು. ಏ, ನಿನ್ಗೇನ್ ಬುದ್ಧಿ ಗಿದ್ದಿ ಕೆಟ್ಟಿದ್ಯೇನೋ ಕರಿಯಪ್ಪ, ನಮ್ ಕೆಲ್ಸ ಎಲ್ಲ ಬಿಟ್ಟು ಓಡಿ ಬಂದಿದ್ದೀವಿ ಅನ್ನೋದೇನಾದ್ರೂ ನಿನ್ಗೆ ಗೊತ್ತೇನೋ ಎಂದು ರೇಗಿದೆ. ಕಾರ್ವಲೋ ಅವನ ಮೇಲೆ ಯಾಕೆ ರೇಗ್ತೀರಾ? ಅವನೇನೋ ಒಳ್ಳೆ ಉದ್ದೇಶದಿಂದಲೇ ಮಾಡಿದ್ದಾನೆ. ಇಷ್ಟಾದ್ರೂ ಪ್ರಜ್ಞೆ ಇರೋರು ಇಷ್ಟು ಜನ ಇದ್ದಾರೆ ಹೇಳಿ. ನಾವೇ ನಮ್ ಗಾಬರಿಯಲ್ಲಿ ಒಂದಕ್ಕೆರಡು ತಿಳಿದುಕೊಂಡಿದ್ದೇವಷ್ಟೇ ಎಂದರು. ನಾವೆಲ್ಲ ಜೀಪನ್ನು ಅಲ್ಲೇ ಬಿಟ್ಟು ಕರಿಯಪ್ಪನೊಡನೆ ಗುಡ್ಡವೇರಿ ಇದ್ದಿಲು ಸುಡುತ್ತಿದ್ದ ಕೂಪಿನ ಬಳಿಗೆ ಹೋದೆವು. ಕೂಪು ಇನ್ನೊಂದು ಅರ್ಧ ಪರ್ಲಾಂಗ ದೂರ ಇದೆ ಎನ್ನಬೇಕಾದ್ರೆ ಬಲಕ್ಕೆ ತಿರುಗಿದ ಇನ್ನೊಂದು ದಾರಿಯನ್ನು ಹಿಡಿದೆವು. ಅದೊಂದು ಬೆಟ್ಟದ ಕಲ್ಲು ಪೊಟರೆಯಿಂದ ಕಡಿದಾದ ಸ್ಥಳಕ್ಕೆ ಕರೆದೊಯ್ದಿತು. ಅಲ್ಲಿ ಒಂದು ಕಲ್ಲು ಪೊಟರೆ ಸಂದಿಯಲ್ಲಿ ಇದ್ದ ಕಿರಿದಾದ ಕಲ್ಲಿನ ಬಿಲ ಒಂದರಿಂದ ಒಂದೆರಡು ಮಾರುದ್ದದ ಬಲವಾದ ಹಗ್ಗ ಒಂದು ನೇತು ಬಿದ್ದಿತ್ತು. ಆ ಹಗ್ಗದ ತುದಿಗೆ ಒಂದು ಬಡಿಗೆಯನ್ನು ಕರಿಯಪ್ಪ ಕಟ್ಟಿದ್ದ. ಬಹುಶಃ ದಾರವನ್ನು ಆ ಪ್ರಾಣಿ ಸಂಪೂರ್ಣ ಒಳಕ್ಕೆ ಎಳೆದುಕೊಂಡು ಹೋಗದಿರಲೆಂದು ಇರಬಹುದು. ಕರಿಯಪ್ಪ ಹೇಳಿದ, ಅಷ್ಟು ಜನ ಕೈಕೊಟ್ಟು ದಬಾಯಿಸಿ ಎಳೆದ್ಬಿಡೋಣ ಅಂದ ಎಂತೆದ್ದು ದೆವ್ವ ಆಗಿದ್ರು ಈಚೆಗೆ ದಮ್ಮಯ್ಯ ಅಂತ ಓಡ್ಬರುತ್ತೆ ಎಂದು ಮಂದಣ್ಣ, ಪ್ರಭಾಕರ ಎಲ್ಲ ಆಗಲೇ ಹಗ್ಗಕ್ಕೆ ಕೈ ಕೊಟ್ಟು ಸಿದ್ಧವಾಗ ತೊಡಗಿದರು. ಅಷ್ಟರಲ್ಲಿ ಕಾರ್ವಲೋ ತಡೆದರು. ಹಗ್ಗ ಕಟ್ಟಿದವನನ್ನು ಕೊಂಚ ಕರೆದುಕೊಂಡು ಬನ್ನಿ, ಹಗ್ಗ ಎಷ್ಟುದ್ದ ಇತ್ತು, ಏತಕ್ ಕಟ್ಟಿದ್ದ, ಕೊಂಚ ಕೇಳಿ ತಿಳಿಯೋಣ ಎಂದರು. ಕರಿಯಪ್ಪನನ್ನು ಕೂಡಲೇ ಇದ್ದಿಲು ಕೂಪಿನ ಕಡೆಗೆ ಕಳುಹಿಸಿ ಕಾಯತೊಡಗಿದೆವು. ಪ್ರಭಾಕರ ಹೇಳಿದ, ಅವನ ಟ್ರಾನ್ಸಿಸ್ಟರ್ ರೇಡಿಯೋ ಸೆಟ್ಟೊಂದನ್ನು ತಂದಿದ್ರೆ ಮತ್ತೆ ಹಿಂದಕ್ಕೆ ಹೋಗುವ ಅಗತ್ಯ ಇರಲಿಲ್ಲ ಎಂದು. ನಮಗೆಲ್ಲ ಮತ್ತೆ ಹಿಂದಕ್ಕೆ ಹೋಗುವ ಕಲ್ಪನೆ ಬೇಸರ ತಂದಿತ್ತು. ನಮ್ಮ ಪೂರ್ವಭಾವಿ ಸಿದ್ಧತೆಗಳು ಬೇಸರ ಹಿಡಿಸುವ ಪ್ರಮಾಣಕ್ಕೆ ಹೋಗಿದ್ದವು. ಆದ್ದರಿಂದ ಕರಿಯಪ್ಪ ಕರೆ ಕಳಿಸಿದ್ದು ಒಂದು ರೀತಿಯ ಹಠಾತ್ ಬಿಡುಗಡೆ ಆದಂತಾಗಿತ್ತು. ಸ್ವಲ್ಪ ಹೊತ್ತಾದ ನಂತರ ಕರಿಯಪ್ಪ ಒಬ್ನೇ ಬಂದ. ಎಷ್ಟು ಕರೆದ್ರೂ ಬರೋದಿಲ್ಲ, ಎಂಥದೋ ತುಳು ಭಾಷೆಯಲ್ಲಿ ಒದರ್ತಾನೆ, ಏನಂತಾನೆ ಗೊತ್ತಾಗೋದಿಲ್ಲ ಎಂದು ಹೇಳಿದ. ಏ, ಸರಿಯಾಗಿ ಕೇಳೋದಕ್ಕೆ ಏನಾಗಿದ್ಯೋ ನಿನ್ಗೆ, ನಿನ್ಗೇನ್ ತುಳು ಗೊತ್ತಿಲ್ವೇನೋ ಎಂದು ಮಂದಣ್ಣ ಜೋರು ಮಾಡಿದ. ನಂಗೆ ಅಷ್ಟೊಂದ್ ಚೆನ್ನಾಗಿ ಬರೋದಿಲ್ಲ ಎಂದ ಕರಿಯಪ್ಪ. ಮಂದಣ್ಣ ತಡೀರಿ, ನಾನು ಕರ್ಕೊಂಡ್ ಬರ್ತೀನಿ ಎಂದು ಹೊರಟ. ಆಗ ಕರಿಯಪ್ಪ, ಮಂದಣ್ಣ ಅವನು ಇದ್ಲು ಕೂಪಿಗೆ ಬೆಂಕಿ ಕೊಟ್ಟಿದ್ದಾನಂತೆ ಕಾಣ್ತದೆ, ಗುಡ್ಡೆ ತೂತಾಗಿ ಬೆಂಕಿ ಎದ್ರೆ ಎಲ್ಲ ಇದ್ಲು ಬೂದಿಯಾಗ್ಬಿಡ್ತದೆ, ಅದಕ್ಕೆ ಅವನು ಬರಕ್ಕೆ ಹಿಂದೆ ಬರದೆ ನಾನು ಮಂದಣ್ಣನ ಜೊತೆಗೆ ಹೊರಟೆ. ಇದ್ದಿಲ ಕೂಪಿನ ಬಳಿ ಒಂದು ಮಸಿ ಹಿಡಿದ ಬಡಕಲು ಆಕೃತಿ ಕ್ಯಾನ್ವಾಸ್ ಶೂ ಹಾಕಿಕೊಂಡು ನಿಂತಿತ್ತು. ಇನ್ನೊಬ್ಬ ಗಾದ ಶಾಖ ಹೊರಹೊಮ್ಮುತ್ತಿತ್ತು. ಮಂದಣ್ಣ ಇದ್ದಿಲು ಸುಡುವವನ ಸಮೀಪಕ್ಕೆ ಹೋಗಿ ತುಳು ಭಾಷೆಯಲ್ಲಿ ಏನನ್ನೋ ಹೇಳಲಾರಂಭಿಸಿದ. ಅದಕ್ಕೆ ಆತ ಕೈಯನ್ನು ವಿಚಿತ್ರವಾಗಿ ತಿರುಗುತ್ತಾ ಅಭಿನಯಪೂರ್ವಕವಾಗಿ ಉತ್ತರ ಕೊಡಲಾರಂಭಿಸಿದ. ಮಂದಣ್ಣ ಕೊಂಚ ಹೊತ್ತು ಆಲೈಸಿ ಮತ್ತೆ ಏನೇನೋ ಪ್ರಶ್ನೆಗಳನ್ನು ಕೇಳಿದ. ಇದ್ದಿಲು ಇವ ಹೇಳೋದು ಒಂದ್ ತಲೆ ಬುಡ ಅರ್ಥವಾಗ್ತಿಲ್ಲ ಎಂದ. ಮತ್ತೆ ಇಷ್ಟೊತ್ತು ನೀನ್ ಮಾತಾಡಿದ್ದೇನನ್ನ ಎಂದೆ. ಯಾಕೆಂದ್ರೆ ಸುಮಾರು ಇಪ್ಪತ್ತು ನಿಮಿಷ ಇಬ್ರು ಪರಸ್ಪರ ಅರ್ಥವಾಗದ ಭಾಷೆಯಲ್ಲಿ ಏನನ್ನು ಮಾತಾಡಿದ್ದರೋ ಗೊತ್ತಾಗಲಿಲ್ಲ. ತುಳು ಭಾಷೆ ಹಂಗೆ ಕಾಣ್ತು, ಅದಕ್ಕೆ ಮಾತಾಡ್ದೆ. ಈಗ ನೋಡಿದ್ರೆ ಯಾವುದೋ ಸುಡ್ಗಾಡ್ ಭಾಷೆ ಆಡ್ತಿದ್ದಾನೆ ಎಂದ ಮಂದಣ್ಣ.
ನಮ್ಮ ಮುಖ ನೋಡ್ತಾ ನಿಂತಿದ್ದ ಅವನಿಗೆ ತಾನು ತಮಿಳುನೇನೋ, ನೀನು ತಮಿಳು ತಮಿಳು ತೆರಿಮಾ ಎಂದೆ. ಮತ್ತೆ ಅವನು ತನ್ನ ಭಾಷೆಯನ್ನು ಅಭಿನಯಪೂರ್ವಕವಾಗಿ ಮುಂದುವರಿಸಿದ. ನನಗೆ ಬೇಜಾರಾಯಿತು. ಇವನಿಗೆ ಭಾಷೆ ಬರೆದಿದ್ರೆ ಹೇಗೆ ಕರಿಯಪ್ಪನಿಗೆ ಹಾರಾಡುವ ಓತಿ ಅಂತ ತಿಳಿಸಿದ? ಇವನೇನು ಅಭಿನಯಿಸಿದ್ನೋ, ಅವನೇನ್ ತಿಳಿದ್ನೋ, ಒಟ್ನಲ್ಲಿ ಇವ್ರ ಮೇಲೊಂದು ಕತೆ ಬರೆಯಬಹುದಿದ್ ಬಹುದಿತ್ತು ಅಷ್ಟೇ ಹೊರತು ಇವರಿಂದ ಏನನ್ನಾದ್ರೂ ಸಾಧಿಸುವುದು ಕಷ್ಟವೆಂದಂತೂ ವಿದಿತವಾಯಿತು. ಮಂದಣ್ಣ ಜಿಗುಪ್ಸೆಯಿಂದ, ಸರ್ ಇವನು ಯಾವೂರು ದೊಣ್ಣೆ ನಾಯಕ ಅಂತ ಇವನ್ನ ಕೇಳ್ಬೇಕು ಸರ್, ನಾವೇ ದಬಾಯಿಸಿ ಹಗ್ಗ ಒಂದ್ಸರಿ ಜಗ್ದೇ ಬಿಡೋಣ, ಹ್ಮ್ ನೋಡೋಣ ಬಿಡೋ ಅಂತ ಹೇಳ್ತಾನೆ. ಮಂದಣ್ಣನ ಜಿಗುಪ್ಸೆಯ ಮುಖಭಾವ ನೋಡಿ ಇದ್ದಿಲು ಸುಡುವವ ನಡೀರ್ ನಾನು ಬರ್ತೀನಿ ಎನ್ನುವಂತೆ ಸಂಜ್ಞೆ ಮಾಡುತ್ತಾ ಒದರಿದ. ಆ ಹೆಂಗಸಿಗೆ ಏನೇನೋ ಗೊಣಗೊಣ ಗೊಣಗಿದಂತೆ ಹೇಳಿದ. ಅವಳು ತಲೆ ಅಲ್ಲಾಡಿಸಿದಳು. ಕಾರ್ವಲವರ ಎದುರು ಮತ್ತೆ ಇವನ ಅಸಂಬದ್ಧ ಭಾಷೆ ಮತ್ತು ಅಭಿನಯಗಳ ಸರಣಿ ಸುಮಾರು ಹತ್ತು ನಿಮಿಷ ನಡೆಯಿತು. ಕೊನೆಗೂ ಅವನ ಅಭಿನಯ ಸಂಭಾಷಣೆಗಳಿಂದ ಏನೂ ತೀರ್ಮಾನ ದೊರೆಯಲಿಲ್ಲ. ಎಲ್ಲ ಹಗ್ಗ ಹಿಡಿದುಕೊಂಡು ಜಗ್ಗತೊಡಗಿದವರು ಅಲ್ಲನ್ನಾದ್ರೂ ಹಿಡ್ಕೊಂಡಿದ್ರೆ ಒಳ್ಳೇದಿತ್ತು ಎಂದೆ. ಏನ್ ಯೋಚನೆ ಮಾಡ್ಬೇಡ್ರಿ, ಹಂಗೇನಾದ್ರು ಸಮಯ ಬಂದ್ರೆ ನನ್ನ ಹತ್ರ ಕತ್ತಿ ರೆಡಿ ಉಂಟು ಎಂದ ಕರಿಯಪ್ಪ ಒಡ್ಯಾಣದ ಬಟ್ಟಗತ್ತಿ ಜ್ಞಾಪಿಸಿದ. ಸುಮಾರು ಒಂದು ಗಂಟೆ ಎಳೆದ ಮೇಲೆ ಹಗ್ಗದ ಆಚೆ ತುದಿಯ ವ್ಯಕ್ತಿಗೆ ಕೈ ಸೋತಿತ್ತೆಂದು ಕಾಣುತ್ತದೆ. ಹಗ್ಗ ನಿಧಾನವಾಗಿ ಒಂದೊಂದೇ ಗೇಣಾಗಿ ಹೊರಬರತೊಡಗಿತು. ಇತ್ತ ಕರಿಯಪ್ಪ ಮುಂದೆ ನಿಂತು ಎಲ್ಲರನ್ನೂ ಹುರಿದುಂಬಿಸುತ್ತಾ ಹಗ್ಗ ಜಗ್ಗುತ್ತಿದ್ದ. ಮಂದಣ್ಣ ಇನ್ ಗ್ಯಾರಂಟಿ ಉಡ ಇರ್ಬೇಕು, ಇಲ್ದಿದ್ರೆ ಇನ್ಯಾವ ಪ್ರಾಣಿಗೆ ಇಂಥ ಇಡ್ತಾ ಇದೆ, ಹಿಂದಿನ ಕಾಲದಾಗೆ ಇದ್ರ ಸೊಂಟಕ್ಕೆ ಹಗ್ಗ ಕಟ್ಟಿ ಕೋಟೆ ಹತ್ತಿಸ್ತಿದ್ರಂತೆ ಎಂದೇನೇನೋ ಮಾತಾಡ್ತಿದ್ದ. ಅಷ್ಟ್ರಲ್ಲಿ ಹಗ್ಗ ಹಠಾತ್ತನೆ ಸಡಿಲವಾಗೋಯ್ತು. ಓ, ಹಗ್ಗ ಉಣ್ಚ್ಕೊಂಡು ಉಣ್ಚ್ಕೊಳ್ತು ಅಂತ ಕಾಣ್ತದೆ ಎಂದ ಮಂದಣ್ಣ. ಆದ್ರೆ ಆದದ್ದು ಬೇರೆಯೇ. ಬಿಲದೊಳಗಿನ ಪ್ರಾಣಿ ವೇಗವಾಗಿ ಹೊರ ಹೊರ ಹೊರಟು ಬರತೊಡಗಿತು. ಹಾಗಾಗಿ ಹಗ್ಗ ಸಡಿಲಾದದ್ದು. ಅಯ್ಯಯ್ಯೋ ಬಂತು ಬಂತು, ಅರರೆ ಕೋಲು ಗೀಲ್ ತಗೊಳ್ರೋ ಎಂದು ಮಂದಣ್ಣನೇ ಮೊದಲು ದೊಂಬಿ ಎಬ್ಬಿಸಿದ. ಓಹೋಹೋ ಅರರೆ ಇತ್ಯಾದಿ ಉದ್ಗಾರಗಳ ಗೊಂದಲ ಒಂದು ಎದ್ದಿತು. ಮಸಿ ಸುಡುವವ ಪ್ರಭಾಕರ, ಕರಿಯಪ್ಪ ಎಲ್ಲ ಎಬ್ಬಿಸಿದ ಗೊಂದಲ ನಿಂತಾಗ ಕರಿಯಪ್ಪ ಮಿಂಚಿನ ವೇಗದಲ್ಲಿ ಒಂದು ದೊಡ್ಡ ಬಲವಾದ ಉಡವನ್ನು ಕತ್ತಿಯಿಂದ ಒಡೆದು ಅದರ ಹೊಟ್ಟೆಯಲ್ಲಿ ದೊಡ್ಡ ಗಾಯ ಮಾಡಿಬಿಟ್ ಮಾಡಿ ಹಾಕಿದ. ಆ ಕಟುಮಸ್ತಾದ ಬಲಶಾಲಿ ಉಡ ಒದ್ದಾಡತೊಡಗಿತು. ಹಗ್ಗ ಕಟ್ಟಿದ್ದು ಇನ್ನು ಅದರ ಸೊಂಟದಲ್ಲೇ ಇತ್ತು. ಮಸಿ ಸುಡುವ ಬಡಕನ ಎಡಗೈ ಗಾಯವಾಗಿ ರಕ್ತ ಬರುತ್ತಿತ್ತು. ಆತ ಕರಿಯಪ್ಪನಿಗೆ ಅದನ್ನು ತೋರಿಸಿ ನೀನೇ ಕತ್ತಿ ತಾಗಿಸಿ ಗಾಯ ಮಾಡಿದ್ದು ಎನ್ನುವಂತೆ ಅಭಿನಯಿಸುತ್ತಾ ಬೈಯತೊಡಗಿದ. ಕರಿಯಪ್ಪ ಅವನ ದೂರನ್ನು ತೀರಾ ನಿಕೃಷ್ಟವಾಗಿ ಕಂಡು, ಹೋಗೋಗೋ ಉಡನ ಉಗ್ರುತಾಗಿ ಆಗಿದ್ದು ನಾ ಮಾಡದ್ನಂತೆ ಎಂದು ತಾತ್ಸಾರದಿಂದ ಮಾತಾಡಿದ. ಕಾರ್ವಲೋ ಕೊಲ್ಬೇಡಿ ಎಂದು ಕೂಗಿದರಂತೆ. ಆದರೆ ಇವರ ಗಲಭೆಯಲ್ಲಿ ಅದು ಕೇಳಬೇಕಲ್ಲ. ಐದಾರು ಜನಕ್ಕೆ ಸವಾಲಾಗಿ ಸಮಬಲವಾಗಿ ನಿಂತ ಉಡ ಪಾಪ ಕ್ಷುದ್ರ ಜಂತುವಿನಂತೆ ಒದ್ದಾಡಿ ಸತ್ತಿತು. ಕಿವಿ ಅದು ಕೊನೆಯುಸಿರುವರೆಗೂ ಸಮೀಪವಾಗಿ ನಿಂತು ಬೊಗಳುತ್ತಿತ್ತು. ಇದಿಷ್ಟು ಅಧ್ಯಾಯ ಇಪ್ಪತ್ತೈದರಲ್ಲಿ ಬರುವಂಥದ್ದು. ಆ ಈಗ ಅವರು ಹಾರುವ ಓತಿ ಅಂತ ಹೇಳಿ ಉಡಕ್ಕೆ ಹಗ್ಗ ಕಟ್ಟಿ ಎಳೆದ್ ನೋಡ್ತಾರೆ. ಆದ್ರೆ ಅದು ಉಡ ಆಗಿರುತ್ತೆ. ಅದು.